ನಿಮ್ಮದು ಅದೇ ಏರಿಯಾನಾ?
ನಮ್ಮದು ಅದೇ ಏರಿಯಾನೇ.
ಓಕೆ.
ಅಲ್ಲೂ ಅದೇ ಪ್ರಾಬ್ಲಮ್, ಸೇಮ್ ಪ್ರಾಬ್ಲಮ್.
ಹ್ಞೂ ಹ್ಞೂ
ಆದರೆ ಕೊಳಾಯಿ ನೀರು ಒಂದಿನ ಬಿಟ್ಟು ಒಂದಿನ ಬಿಡ್ತಾರೆ. 1 ಅವರ್ ಬಿಡ್ತಾರೆ ಕಾವೇರಿ ವಾಟರ್ 1 ಅವರ್ ಬಿಡ್ತಾರೆ.
ಹ್ಞೂ ಕಾವೇರಿ ವಾಟ್ರು. ಹ್ಞೂ ಹಾಂ.
1 ಅವರ್ ಬಿಟ್ಟರೆ ಅದು ಮನೇಲಿರೋರು ಸ್ವಲ್ಪ ಎಳಿತಾರೆ.
ಹ್ಞೂ ಹೌದು.
ನಾವು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗೋದು.
ಹ್ಞೂ ಹೌದು.
ಗಾರ್ಮೆಂಟ್ಸಿಂದ ಬೆಳಗ್ಗೆ ಹೋದರೆ ಸಂಜೆ ಬರ್ತೀವಿ. ಬೆಳಗ್ಗೆನೂ ನೀರಿರಲ್ಲ, ಸಂಜೆನೂ ನೀರಿಲ್ಲ.
ಹ್ಞೂ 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 ಹ್ಞೂ
ತುಂಬ ಪರದಾಡ್ತಾ ಇದ್ವಿ ನೀರಿಗೆ. ಬೆಳಗ್ಗೆ ಸಾಯಂಕಾಲ ಬರ್ತು ಅಂದರೆ ರೋಡ್ ರೋಡ್ ಅಲಿಬೇಕು, ಇಲ್ಲಾಂದ್ರೆ ಕಾಯಿನಿಂದ ಕುಡಿಯೋಕೆ ಹಿಡ್ಕೊಬರ್ಬೇಕು.
ಹ್ಞೂ
ಕಾಯಿನಿಂದ ಹಿಡ್ಕೊಬಂದು ಸ್ನಾನಕ್ಕೆಲ್ಲ ಅಲ್ಲಿನೂ ಅದು ಸಿಗ್ತಾ ಇಲ್ಲ, ಅದು ಪ್ರಾಬ್ಲಮ್ ಆಗ್ತಾ ಇದೆ.
ಅದು ಕೂಡ ಕರೆಕ್ಟಾಗಿ ಸಿಗ್ತಾ ಇಲ್ಲ ಈಗ. ಹೌದು.
ಟ್ಯಾಂಕರ್ ತರಿಸ್ಕೊಂಡ್ರೆ 1000 ರೂಪಾಯಿ ಹೇಳೋದು 1.5 ಹೇಳ್ತಾರೆ, 2000 ಹೇಳ್ತಾರೆ, ಏನಾದರೂ ಹೇಳ್ತಾರೆ.
ಹ್ಞೂ ಹ್ಞೂ
ಆದರೂ ಅದರಲ್ಲಿ ವೆಯ್ಟು ಮಾಡಲ್ಲ.
ಹ್ಞೂ
ಅರ್ಧ ನಮ್ಮ ಸ್ವಲ್ಪ ಟ್ಯಾಂಕ್ ಚಿಕ್ಕದಿರುತ್ತೆ ಮನೆಗಳಲ್ಲಿ, ಅದು ಅರ್ಧ ಹಿಡಿತದೆ, ಇನ್ನು ಅರ್ಧ ವಾಪಸ್ ತಗೊಂಡೋಗ್ತಾರೆ.
ಹ್ಞೂ ಹ್ಞೂ
ಒಂದು 10 ನಿಮಿಷ ವೆಯ್ಟ್ ಮಾಡಿ ಏನಾದರೂ ಮೋಟ್ರ್ ಹಾಕೊಂಡು ಏನೋ ಬೇರೆ ಸ್ಟಾಕ್ ಸ್ಟೋರ್ ಮಾಡೋಣ ಅಂದ್ರೂ ಬಿಡಲ್ಲ, ವೆಯ್ಟ್ ಮಾಡಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ ಹೌದು.
ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ನಮ್ಮನೇಲಿ ವಯಸ್ಸಾದವ್ರು ತುಂಬ ಜನ ಇದ್ದಾರೆ, ನಮ್ಮ ಬಿಲ್ಡಿಂಗಲ್ಲಂತೂ ತುಂಬ ಜನ ಇದ್ದಾರೆ.
ಹ್ಞೂ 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 ಹೌದು.
ಸ್ಕೂಲ್ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು, ಅವ್ರಿಗೆ ರೆಡಿ ಮಾಡಬೇಕು.
ಮಕ್ಕಳು ಹಿಂಸೆ ಆಗ್ತೈತೆ.
ನೀರು ಈ ಕಡೆ ಕಾವೇರಿ ನೀರು ಬರಲ್ಲ.
ನೀರು ಬರ್ತಾ ಇರುತ್ತೆ. ಹೌದು. ಹ್ಞೂ
ಕೆಲ್ಸಕ್ಕೆ ಹೋಗ್ಬೇಕು, ನಾವು ಕೆಲ್ಸಕ್ಕೆ ಹೋಗ್ಬೇಕು, ನೀರು ಬರಲ್ಲ. ಮಕ್ಳಿಗೆ ಹೆಂಗ್ ರೆಡಿ ಮಾಡೋದು, ಹೆಂಗ್ ಕಳ್ಸೋದು ನಾವು? ನೀರು
ಹ್ಞೂ ಹ್ಞೂ
ಬೆಳಗ್ಗೆ ಆಯಿತು ಅಂದರೆ ನೀರಿಗೆ ಹೋಗ್ಬೇಕು, ನೀರು
ಬಂದ್ರೆ
ಹ್ಞೂ ಹೌದು.
ತುಂಬಬೇಕು, ಮತ್ತೆ ಟಿಫನ್ ರೆಡಿ ಮಾಡಬೇಕು, ಮಕ್ಕಳು ಸ್ಕೂಲ್ ಕಳಿಸ್ಬೇಕು, ಕಾಲೇಜಿಗೆ ಕಳಿಸ್ಬೇಕು, ಮನೇಲಿ ವಯಸ್ಸಾದವ್ರನ್ನ ನೋಡಬೇಕು.
ಹೌದು.
ಯಾವ ಕೆಲಸ ಮಾಡೋದು? ನಾವು 8:30 ಗಾರ್ಮೆಂಟ್ಸ್ಗೆ ಹೋಗ್ಬೇಕು, 9 ಗಂಟೆ ಒಳಗಡೆ ಇರಬೇಕು, ಬಸ್ ಕ್ಯಾಚ್ ಮಾಡಿ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಟೈಮಿಂಗ್ಸು ಅಡ್ಜಸ್ಟ್ ಆಗ್ತಾ ಇಲ್ಲ, ರೆಸ್ಟೇ ಇಲ್ಲ ನಂಗೆ ಆಗ್ಬಿಟ್ಟಿದೆ ನಮಗೆ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ, ಖಂಡಿತ.
BBMP.